ಭಾಲ್ಕಿ ತಾಲೂಕಿನ ಪೊಲೀಸ್ ಉಪಾಧೀಕ್ಷಕರು ತಮ್ಮ ಅಧಿಕಾರವನ್ನ ದುರುಪಯೋಗಪಡಿಸಿಕೊಂಡು ದಲಿತರ ಮೇಲೆ ಅವರು ಮಾಡುತ್ತಿರುವ ದೌರ್ಜನ್ಯವನ್ನ ಖಂಡಿಸಿ ಇವತ್ತು ಬೀದರ್ ನಗರದಲ್ಲಿ ವಿವಿಧ ದಲಿತ ಪರ ಸಂಘಟನೆ ವತಿಯಿಂದ ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಯಿತು. ರಾಜ್ಯದಲ್ಲಿ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರವು ಅಧಿಕಾರಕ್ಕೆ ಬಂದಾಗಿನಿಂದಲೂ ದಲಿತರ ಮೇಲೆ ದಿನನಿತ್ಯ ಅತ್ಯಾಚಾರ, ದಬ್ಬಾಳಿಕೆಗಳು, ಕಗ್ಗೊಲೆಗಳು ನಿರಂತರವಾಗಿ ಹಾಗೂ ನಿರ್ಭಯವಾಗಿ ನಡೆಯುತ್ತಿವೆ. ಬೀದರ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಶಿವಾನಂದ ಪಾವಡ್ ಶೆಟ್ಟಿ ಪೊಲೀಸ್ ಉಪಾಧೀಕ್ಷಕರು ಅಧಿಕಾರ ವಹಿಸಿಕೊಂಡಾಗಿನಿಂದಲೂ ತಾಲೂಕಿನಾದ್ಯಂತ ನಿರಂತರವಾಗಿ ದಲಿತರ ಮೇಲೆ ಒಂದಿಲ್ಲ ಒಂದು ತರಹದ ಘಟನೆಗಳು ನಡೆಯುತ್ತಲೇ ಇವೆ. ಬೀದರ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಪೊಲೀಸ್ ಉಪಾಧೀಕ್ಷಕರ ಅಧಿಕಾರ ದುರುಪಯೋಗಪಡಿಸಿಕೊಂಡು ದಲಿತರ ಮೇಲೆ ಆದ ದೌರ್ಜನ್ಯಗಳು, ಎಲ್ಲಾ ಪೊಲೀಸ್ ಪ್ರಕರಣಗಳನ್ನು ಮುಚ್ಚಿ ಹಾಕುತ್ತಿರುವ ಇವರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ವಿವಿಧ ದಲಿತ ಪರ ಸಂಘಟನೆಗಳ ವತಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಯಿತು. ಬೀದರ್ ನಗರದ ಅಂಬೇಡ್ಕರ್ ವೃತ್ತದಿಂದ ಆರಂಭವಾದ ಇವರ ಬೃಹತ್ ಪ್ರತಿಭಟನೆ ಒಂದು ಬೀದರ್ನ ಬಸವೇಶ್ವರ ವೃತ್ತದ ಮಾರ್ಗವಾಗಿ ಜಿಲ್ಲಾಧಿಕಾರಿಗಳ ಕಚೇರಿ ತಲುಪಿತು. ಬಳಿಕ ಜಿಲ್ಲಾಡಳಿತ ಮೂಲಕ ಮಾನ್ಯ ಜಿ ಪರಮೇಶ್ವರ್, ಮಾನ್ಯ ಗೃಹ ಸಚಿವರು, ಕರ್ನಾಟಕ ಸರ್ಕಾರ ಇವರಿಗೆ ಬರೆದ ಮನವಿ ಪತ್ರವನ್ನು ಸಲ್ಲಿಸಿದರು. ಭಾಲ್ಕಿ ತಾಲೂಕಿನಲ್ಲಿ ಈಗಾಗಲೇ ದಲಿತರ ಮೇಲೆ ಆಗಿರುವ ದೌರ್ಜನ್ಯಗಳು ಅನೇಕ ಪ್ರಕರಣಗಳು ಹಸಿರಿರುವಾಗಲೇ ಭಾಲ್ಕಿ ತಾಲೂಕಿನ ರಾಚಪ್ಪ ಗೌಡ್ಗಾಂವ್ ಗ್ರಾಮದ ಪರಿಶಿಷ್ಟ ಜಾತಿಯ ಮಹಿಳೆಯಾದ ಶ್ರೀಮತಿ ಕಲಾವತಿ ಗಂಡ ಜಯರಾಮ ಶಿಂದೆ ಎಂಬ ಮಹಿಳೆ ದಿನಾಂಕ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಧ್ಯಾಹ್ನ ತನ್ನ ಹೊಲಕ್ಕೆ ಹೋದಾಗ ಅವರ ಪಕ್ಕದ ಹೊಲದ ಮೇಲ್ಜಾತಿಗೆ ಸೇರಿದ ಇಬ್ಬರು ಹದಿನೈದರಿಂದ ಹದಿನಾರು ವರ್ಷಗಳ ಯುವಕರು ತಮ್ಮ ಎಮ್ಮೆಗಳನ್ನು ಉದ್ದೇಶಪೂರ್ವಕವಾಗಿ ಇವರ ಜಮೀನಿಗೆ ಬಿಟ್ಟಿರ್ತಾರೆ. ಇದನ್ನು ಕೇಳಿದಕ್ಕಾಗಿ ಆ ಮಹಿಳೆಯ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿ ಜಾತಿ ನಿಂದನೆ ಮಾಡಿದಷ್ಟೇ ಅಲ್ಲದೆ ಬೆಳೆಗಳ ಕೀಟನಾಶಕ ಔಷಧಿಯನ್ನು ಕುಡಿಸುವ ಪ್ರಯತ್ನ ಕೂಡ ಮಾಡಿದ್ದಾರೆ. ಇದರಿಂದಾಗಿ ಮಹಿಳೆ ಮೂರ್ಛೆ ಹೋಗಿದ್ದು ನಂತರ ಈ ಒಂದು ಸದರಿ ದಿನದಂದೇ ಸಾಯಂಕಾಲ ಚಿಕಿತ್ಸೆಗಾಗಿ ಭಾಲ್ಕಿ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ಭರ್ತಿ ಮಾಡಲಾಗಿತ್ತು. ಅಲ್ಲಿನ ವೈದ್ಯ ಅಧಿಕಾರಿಗಳು ಹೆಚ್ಚಿನ ಚಿಕಿತ್ಸೆಗಾಗಿ ಬೀದರ್ನ ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತೆ ತಿಳಿಸಿರುತ್ತಾರೆ. ಹೀಗಿರುವಾಗ ಘಟನೆಯ ಬಗ್ಗೆ ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳ ಗಮನಕ್ಕೆ ಬಂದರೂ ಸಹ ಮಾರಣಾಂತಿಕ ಹಲ್ಲೆ ಮಾಡಿರುವ ದಿನೇಶ್ ತಂದೆ ಸಂತೋಷ್ ಮೊಟ್ಟೆ, ವೈಭವ್ ತಂದೆ ರಂಜಿತ್ ಬಿರಾದರ್ ಇವರಿಬ್ಬರ ವಿರುದ್ಧ ದೂರು ನೀಡಿದ್ರೂ ಸಹ ಪೊಲೀಸ್ ಪ್ರಕರಣ ದಾಖಲಿಸಿ ಬಂಧಿಸದೆ ಇವರಿಬ್ಬರನ್ನ ರಕ್ಷಿಸುವ ಸಂಬಂಧ ಹಲ್ಲೆಗೊಳಗಾದ ಕುಟುಂಬದವರಿಗೆ ಹಣದ ಆಮಿಷ ತೋರಿಸಿರುತ್ತಾರೆ. ಇದಕ್ಕೆ ಸದರಿ ಕುಟುಂಬ ಒಪ್ಪದಿದ್ದಾಗ ಹಾಗೂ ದಲಿತ ಸಂಘಟನಾ ಮುಖಂಡರು ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳ ಮೇಲೆ ಒತ್ತಡ ತಂದಿರುವ ಸಂಬಂಧವಾಗಿ ದಿನಾಂಕ ಇಪ್ಪತ್ತ್ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸದರಿ ವ್ಯಕ್ತಿಗಳ ವಿರುದ್ಧ ಭಾರತೀಯ ನ್ಯಾಯ ಸಂಹಿತಾ ಸೆಕ್ಷನ್ ನೂರ ಒಂಬತ್ತರಡಿಯಲ್ಲಿ ಹಾಫ್ ಮರ್ಡರ್ ಪ್ರಕರಣ ದಾಖಲಿಸದೆ ಅಪರಾಧಿಗಳನ್ನು ಬಚಾವು ಮಾಡುವ ಹುನ್ನಾರದಿಂದ ಬೇರೆ ಬೇರೆ ಸೆಕ್ಷನ್ ಅಡಿಯಲ್ಲಿ ಪ್ರಕರಣ ನಾಮಕೆ ವಾಸ್ತಿ ದಾಖಲಿಸಿ ದೌರ್ಜನ್ಯಕ್ಕೆ ಒಳಗಾದ ಮಹಿಳೆಗೆ ನ್ಯಾಯ ಒದಗಿಸಿಕೊಡದೆ ಈ ಪ್ರಕರಣ ಮುಚ್ಚಿ ಹಾಕುವ ಹುನ್ನಾರದಿಂದ ದಲಿತ ಮಹಿಳೆಗೆ ಯಾರೂ ಕೂಡ ಹಲ್ಲೆ ಮಾಡಿರುವುದಿಲ್ಲ. ತಮ್ಮ ತನಿಖೆಯಿಂದ ಆ ಮಹಿಳೆಯ ಮೇಲೆ ಕಾಡು ಹಂದಿಗಳು ದಾಳಿ ಮಾಡಿವೆ ಎಂದು ಸ್ವತಃ ಪೊಲೀಸರು ಹೇಳುತ್ತಿರುವುದನ್ನು ನೋಡಿದರೆ ಬೇಲಿನೇ ಹೊಲ ಮೈದಂತೆ ಎಂಬುದನ್ನು ಸಾಬೀತು ಮಾಡಲು ಹೊರಟಿರುವ ಈ ಒಂದು ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗಳ ಧೋರಣೆಯನ್ನ ವಿಷಾದಿಸುತ್ತೇವೆ ಎಂದು ಪ್ರತಿಭಟನಾಕಾರರು ಮಾತನಾಡಿ ತಿಳಿಸಿದರು. ಹಾಗಾಗಿ ಭಾಲ್ಕಿಯ ಪೊಲೀಸ್ ಉಪಾಧೀಕ್ಷಕರನ್ನಾಗಿ ಅಧಿಕಾರ ವಹಿಸಿಕೊಂಡಿರುವ ಶಿವಾನಂದ ಪಾವಡಶೆಟ್ಟಿ ಅವರು ಅವರ ಒಂದು ಕಾಲಾವಧಿಯಲ್ಲಿ ದಲಿತರ ಮೇಲೆ ಆಗಿರುವ ಘಟನೆಗಳನ್ನು ತನಿಖೆಗೆ ಒಳಪಡಿಸಿ ಸದರಿ ಘಟನೆಗಳಲ್ಲಿ ನೊಂದಿರುವ ಅಮಾಯಕ ದಲಿತರಿಗೆ ನ್ಯಾಯ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕಾಗಿ ಹಾಗೂ ಆ ಒಂದು ಮಹಿಳೆಯ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರುವ ಈ ಇಬ್ಬರನ್ನೂ ಕೂಡ ಈ ಕೂಡಲೇ ಬಂಧಿಸಲು ದಿನಾಂಕ ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿವಿಧ ದಲಿತ ಪರ ಸಂಘಟನೆಯ ಪ್ರಮುಖರು ಮಾನ್ಯ ಗೃಹ ಸಚಿವರಾಗಿರುವ ಜಿ ಪರಮೇಶ್ವರ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ರಾಜ್ಯ ಉಪಾಧ್ಯಕ್ಷರಾದ ರಾಜಕುಮಾರ್ ಮೂಲ್ಭಾರತಿ, ಅಂಬೇಡ್ಕರ್ ಯುವ ಸೇನೆಯ ರಾಜ್ಯಾಧ್ಯಕ್ಷರಾದ ರಾಜಕುಮಾರ್ ಗುನ್ನಳ್ಳಿ, ಭೀಮಾರ್ಮಿ ಜಿಲ್ಲಾಧ್ಯಕ್ಷರಾದ ಅಂಬರೀಶ್ ಕುದ್ರೆ, ಮಹೇಶ್ ಗೋರ್ನಾಳ್ಕರ್, ಸಂತೋಷ್ ಎಣಕೋರೆ, ಪ್ರಕಾಶ್ ರಾವಣ್, ಅವಿನಾಶ್ ದೀನೆ, ವೈಜನಾಥ್ ಶಿಂದೆ, ಗೌತಮ್ ಪ್ರಸಾದ್, ಬಾಬು ಕೋಠಾ, ಪ್ರದೀಪ್ ಬಾವಿಕಟ್ಟಿ, ಉತ್ತಮ ಕುಂದೆ, ಜಗನ್ನಾಥ ಹೊನ್ನ, ಅಭಿ ಕಾಳೆ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಸರ್ ಇದು ಕುಡ್ಗಿಲಿಂದ ಕೊಯ್ದಿಂದ ಸರ್ ಇದು ನೋಡ್ರಿ ಸರ್, ಈಗ ಹಂದಿ ಮುಖದ ಈ ಮುಖ ಹೋಗ್ತದೆ ಸರ್. ಹಂದಿ ಹೊಡೆದ್ರೆ ಹಲ್ಲು ಹೋಗ್ತಾವ ಸರ್. It it ಮುಖದ ಮೇಲೆ ಹೆಂಗ್ ಹೊಡಿತದೆ ಸರ್ ಹಂದಿ? ನೋಡ್ರಿ ಸರ್, ಈಗ ಮುಖಕ್ಕೆ ಹಂದಿ ಹಲ್ಲು ಇರ್ತಾವ ಸರ್, ಹಲ್ಲು ಎಲ್ಲಿ ಹೋಗ್ಬೇಕ್ರಿ ನೋಡ್ರಿ.
ಈಗ ಅದು ಇವರೇ ಕ್ರಿಯೇಟ್ ಮಾಡಕ್ ರೆಡಿ ಆಗಿದಾರೆ.
ಇದು ಬೇಕಂತ ಮಾಡ್ತಾ ಇದಾರೆ ಸರ್. ಮುಚ್ಚ
ದಯಮಾಡಿ ಇದಕ್ಕೆ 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 ಸರ್ ನಾವು ಹೇಳೋದೇನು, ಅದಕ್ಕೆ ಅವ್ರು ಏನ್ ಮಾಡಿದಾರೆ ಸರ್, ಆ ಅಮ್ಮಂದು ಆ ಅಮ್ಮಂದು ಗಂಡ
ಭಾಳ ಹೊಡೆದ ಸರ್, ಹುಡುಗರು ಭಾಳ ಹೊಡೆದವ್ರು. ಹಾ.
ಇದು ಆ ಪೊಲೀಸ್ ಸ್ಟೇಷನ್ ಏನಂತ, ಏಯ್ ನಾ ಫುಲ್ ಕೇಳು ಮೊದಲೇ ಮನೆ ಕಳ್ಸೆ ನೀನು ನೋಡು ನೋಡು, ಏ ಪೌಲ್ ನೋಡು, ಪೌಲ್ ನೋಡಿ ಹ್ಯಾಂಗ ನ್ಯಾಯ ಮಾಡ್ತೀನಿ ನೀನು, ಹಿಂಗೆ ಸುಳ್ಳು ಆಡ್ತಿ ಸರ.
ಸರ್, ನ್ಯಾಯ ಕೇಳಕ್ ಹೋದ್ರೆ ಈ ರೀತಿಯ ನಮ್ಗೆ ಈ ರೀತಿ ಮಾಡಿದ್ರೆ ನಮ್ಗೆ ಎಲ್ಲದ ನ್ಯಾಯ ಸರ್?
ಇಲ್ಲ ನೋಡ್ರಿ, ಇದು ಗೊತ್ತಾಗ್ಯದ ಒಳಡಿ ಇದು ಪೌಲವ. ನಾಲ್ಕು ದಿವಸ ಆಯ್ತು, ನಾಲ್ಕು ದಿವ್ಸಿಗೆ ಏನದ ಅಂತಂದ್ರೆ ಇದು ಪೌಲ್ ಹೆಂಗಿರ್ತಾವ, ನೀವು ಮರ್ದಿನ ಬರೋದು ಬರ್ದ ಮರ್ದಿನ ಬಂದ್ ಕಸಿ ಪಂಚನಾಮ ಮಾಡ್ಕೊಂಬಂದಿದ್ದು. ಈಗ ಯಾಕೆ ಬಂದ್ರಿ ನೀವು? ಆ ನೋಡ್ ನೋಡು, ಹಂದಿ ಬೇರೆ ಕಡೆ ಏನಂದ್ರೆ ಕೆದರ್ಲಾಕ್ ಹಚ್ಚಿ ನೋಡು, ಹಂದಿ ಕೆದರಿದ್ದಿಲ್ಲ ನೋಡು, ಹಂದಿ ಕೆದರ ನೋಡು ಅಂತ ತೋರಿಸ್ತಾನ ನನಗೆ. ನಂದ ಕಾಲು ಬಿದ್ದು ಹೇಳ್ದ, ಗರೀಬ್ ಮನುಷ್ಯ ಇದ್ದೇನು ಸರ್, ಮತ್ತ ನಾವು ಇರ್ಲಕ್ಕ ಇಬ್ರು ಇದ್ದೇವು, ಮತ್ತೆ ಪರ್ಗೊಳ ಕಟ್ಟಿ ದುಡ್ದೇವ, ಮತ್ತೇನದ ಅಂತಂದ್ರೆ ನೋಡ್ರಿ ಬರೋಬ್ಬರ್ ನಿಮ್ ಕಾಲ್ ಬಿದ್ದು ಹೇಳ್ತೇವಪ್ಪ, ಇದು ಬರೋಬ್ಬರ್ ನ್ಯಾಯ ಮಾಡ್ರಿ ಅಂತಂದ. ಏ ನಾ ಎಲ್ಲ ಮಾಡ್ತಪ್ಪ, ನೀ ಏನ್ ಮಾಡ್ದ, ನೀವು ಹೊಲ್ದಾಗ ಹೋದ್ರೆ ನೀವು ಹೊಲ ಮಾನ್ಯ ಪೊಲೀಸರು ಕಳಿಸ್ತಾ, ಮನಿ ಪೊಲೀಸರು ಕಳಿಸ್ತಾ, ನೀ ಏನ್ ಚಿಂತೆ ಮಾಡಬೇಡ, ನಾನು ಸೋಯಾ ಬಂದು ಕುಂತದ ಹೊಲ ಅಲ್ಲಿ ಯಾರು ಹೋಗಲ್ಲ. ಆ ಮತ್ತೇನದ ಅಂತಂದ್ರೆ ನೀ ಏನ್ ನ್ಯಾಯ ಮಾಡ್ತೀರಿ ಊರಾಗ ಅಂದನ. ಅಂದ್ರೆ ಐಲ್ಯಾಂಡ್ ನೀ ಏನ್ ಮಾಡ್ದ, ಆ ಇದ್ರ ಠಾಣ ಪೊಲೀಸರಿಗೆ ಒಟ್ಟು ಮಾತಾಡ್ಬೇಕಿಲ್ಲ, ಮೊದ್ಲೇ ನಿನ್ನ ಮನೆ ಕಳ್ಸಿ ಕಳ್ಸಿ ನೀವು ಅಂದ್ರೆ ಅವ್ರಿಗೆ ಏನ್ ಮಾಡ್ಬೇಕು ಹೇಳಿ?
ಫಸ್ಟ್ ಟೈಮ್ ನಿಮ್ಗೆ ಸರ್, ಸುಳ್ಳು ಜಾತಿ ಪ್ರಮಾಣ ಪತ್ರ ಸರ್, ಅದು ಕೂಡ ಸರ್ ನಮ್ಗೆ ರಾಜಕೀಯದಿಂದ ನಮ್ಗೆ ಕುತಂತ್ರ ಮಾಡಿ ಸುಳ್ಳು ಜಾತಿ ಪ್ರಮಾಣ ಪತ್ರ ತಗೊಂಡು ನಮ್ಮ ರಾಜಕೀಯ ಕೊಲ್ಯಾಪ್ಸ್ ಮಾಡ್ತಿದ್ದಾರೆ. ಮತ್ತು ನಮ್ಮ ಜನರ ಹೊಲದಾಗ ಈ ಮ- ಆ- ಮ- ಆಯಿ ಹೋಗಿ ಆಕಿಗೆ ಹುಡ್ದಾಕಂತ ಪ್ರಯತ್ನ ಪಟ್ಟರು ಕೂಡ ಅದು ಹಂದಿ ಹೊಡೆದ ಪ್ರಯತ್ನ. ಯಾವುದೇ ರೀತಿ ನಮ್ಗೆ ನ್ಯಾಯ ಸಿಗುತ್ತಲ್ಲ ಸರ್. ನಾವು ಯಾವಾಗ ಬರೋದು ವಾಟ್ಸಪ್ ಗ್ರೂಪ್ದಾಗ ಹೆಂಗೆ ಬರ್ತದೆ ಸರ್ ಮೆಸೇಜ್, ಹಂಗೆ ಹೋಗ್ಬಿಟ್ಟು ಸರ್. ನಾವು ಪ್ರತಿ ಸಲ ಬರೋದು ಒಂದು ಮೆಸೇಜ್, ಹಾ ಇದು ದಲಿತ ಮೇಲೆ ಇದೇ ಆಗ್ಬಿಟ್ಟು ಸರ್.
ಆ ಅಮ್ಮಗ ಸರ ಅದು
ಆ ಅಟ್ರಾಸಿಟಿದು ಒಂದು ಒಂದು ಮೀಟಿಂಗ್ ತಗೊಳಲ್ಲ ಸರ್ ಜಿಲ್ಲಾಧಿಕಾರಿಗಳು.
ಆ ಅಮ್ಮಗ ಸರ್ ಅದು ಬೆಳಗ್ಗೆ ನಾಶ ಹಾಕ್ತಾರಲ್ಲ ಸರ್, ಕೀಟನಾಶಕ ಮದ್ದು ಸರ್, ಮದ್ದು ಕುಡಿಸ್ಲಕ್ಕೂ ಕೂಡ.
ಮದ್ದು
ನೀವು ಇಲ್ಲಿ ನ್ಯಾಯ ಮಾಡಬೇಡ್ರಿ ಸರ್, ಅಲ್ಲಿ ಹೋಗಿ ನೋಡ್ರಿ ಅಂದ.
ಅದಕ್ಕೆ ದಯಮಾಡಿ ಸರ್ ತಾವು ಮೇಡಮ್ ಗಮನ ತಂದು ಒಂದ್ಸಲ ಸರ್ ಬ್ರಿಮ್ಸ್ಗೆ ತಾವು ಒಂದು ರೋಡ್ ಸಾಕ್ತಾರೆ.
ಇಲ್ಲ ಇಲ್ಲ, ಈಗ ಅದೇ ನಾ ಈಗ ತಾವು ಹೇಳಿದ್ರಲ್ಲ, ಪ್ರಿನ್ಸಿಗೆ ನಾನೇ ಹೋಗ್ತೀನಿ, ಮೇಡಮ್ ಅವ್ರ ಗಮನಕ್ಕೂ ತರ್ತೀನಿ.
ಓಕೆ, ಹಂಗೆ ಮಾಡಿ ಸರ್.
ಅದೇ ಮೇಡಮ್ ಅವ್ರ ಗಮನಕ್ಕೂ ತರ್ತೀನಿ.
ಜರ ಜರ
ಪ್ಲಸ್ ಈ ವಿಷಯ ಏನಿದೆ, ಎಸ್ ಪಿ ಸಾಹೇಬರಿಗೆ ಮೇಡಮ್ ಅವ್ರ ಕಡೆಯಿಂದ ಮಾತಾಡ್ತೀನಿ, ಸ್ವತಃ ನಾನು ಮಾತಾಡ್ತೀನಿ. ಮುಂದಿನ ಕ್ರಮ ಏನು ಕೈಗೊಳ್ಬೇಕು ಅನ್ನುವಂಥದ್ದು ಈಗ ತಾವೇನು ಮೆಮೊರಂಡಮ್ ಕೊಟ್ಟಿರ್ತಾರಲ್ಲ, ಸ್ವತಃ ನಾನೇ ಎಸ್ ಪಿ ಅವ್ರಿಗೆ ಮಾತಾಡ್ತೀನಿ.
ಜರ ಮುಂದಕ್ಕೆ ಹೋಗೋಣ, ನನಗೇನು ಆಗಲ್ಲ ಹೆಂಗ ನೀ ಏನ ಜರ
ಪ್ಲಸ್ ಪ್ರಿನ್ಸಿಗ್ನ
ಹಿಂದೆ ಬರಬೇಡ್ರಿ.
ಸರ್ ನೀವು ಹೋಗೋ
ಬರ್ತೀನಿ ತಗೋರಿ, ನಾನು ಪ್ರಿನ್ಸಿಗೆ ಬರ್ತೀನಿ.
ಹಾ, ಬ್ರಿಮ್ಸ್ ಬಂದು ಇಲ್ಲ, ಆಯ್ತು, ಎಲ್ಲರೂ ಬರ್ತಾರೆ ಸರ್.
ಎಲ್ಲ ಜನ ಹೇಳ್ರಿ
ಹಾ, ಅವ್ರು ಹೇಳ್ತಾರೆ,
ಇಲ್ಲ, ಈಗ ಮೇಡಮ್ ಅವ್ರನ್ನ ವಿ ಸಿದಾಗರ ಸಾಹೇಬ್ರ ಮೆಮೊರಂಡಮ್ ತಗೊಂಡು ಬಂದು ಹೋಗಿ ನೋಡ್ಲಿ.
ಅದೇ ಅದೇ ಬರ್ತೀನಿ.
ಇಲ್ಲ, ಅದೇ ಕೊಟ್ರೆ ಹೋಗ್ತಾರಲ್ಲ.
ಅವರು ಬಿಡ್ತಾರ, ತಾವು ಬರ್.
ನೀವು ನಾ ಈಗ ರೂಢಿಗೆ ಇಳಿಬೇಕಾಗ್ತದೆ ನೋಡು, ನಿನಗೆ ಏನಾಗ್ತದ ಪತ್ತಲ್ಲ ಅಂತ ಫೋನ್ ಮುಖಾಂತರ ಧಮಕಿ ಹಾಕ್ತಾನೆ ಸರ್. ಅವ same day sir Dhanur police station complaint ಕೊಡ್ತಾನೆ. ಕಂಪ್ಲೇಂಟ್ ಕೊಟ್ಟ ನಂತರ ಸರ್ ಅಲ್ಲಿ ಆ ಗಣಪತಿ ಬಾಲ್ಕಿದ ಒಳಗಡೆ ಒಂದು ಎರಡು ದಿನ ಸರ್ ಟೈಮ್ ಆಗಿರೋದ್ರಿಂದ ಅವು ಎರಡು ಪಾರ್ಟಿ ಕರೆದ್ರು ಸರ್. ನಮ್ಮ ಹುಡುಗ ಸರ್ ಒಬ್ಬನೇ ಒಯ್ದಾನ ಸರ್ ಅಶೋಕ್ ಅಂತೇಳಿ. ಅವ್ರ ಕಡೆಯಿಂದ ಎದುರಿನವ್ರು ಎಷ್ಟು ಜನ ಬಂದಾರ ಸರ್ ಒಟ್ಟಿಗೆ ಹಿಡ್ಕೊಂಡು ಎಂಟು ಜನ ಬಂದ್ಬಿಟ್ರು ಸರ್ ಪೊಲೀಸ್. ಅವತ್ತು ಎಫ್ ಆರ್ ಆಗಿಲ್ಲ ಸರ್. ಎರಡು ದಿನ ನಿಂತು ಬಾದ್ ಎಫ್ ಆರ್ ಆಗಿದೆ ಸರ್. ಎಫ್ ಆರ್ ಆಗಿದೆ ಸರ್, ಅದ್ರ ಅಟ್ರಾಸಿಟಿ ಎಲ್ಲ ಏನಿಲ್ಲ ಸರ್. ಸುಮ್ಮ ನಾರ್ಮಲ್ ಕೇಸ್ ಹಾಕ್ಬಿಟ್ಟಿದ್ದಾರೆ. ಹಾಂ ಸರಿ, ನಾವು ಅಟ್ರಾಸಿಟಿ ಹಾಕಂತ ಹೇಳಿಲ್ಲ ಸರ್. ಒಟ್ಟು ಈ ಮಾಹಿತಿ ಆ್ಯಕ್ಟ್ ಪ್ರಕಾರ ಒಂದು ಕೇಸ್ ಕೊಡ್ಬೇಕಲ್ಲ ಸರ್, ಅದು ಕೇಸೇ ಹಾಕಿಲ್ಲ ಸರ್ ಪೊಲೀಸ್.
ತಾಲೂಕಿನ ಪೊಲೀಸ್ ಉಪಾಧೀಕ್ಷಕರ ಅಧಿಕಾರ ದುರುಪಯೋಗಪಡಿಸಿಕೊಂಡು ದಲಿತರ ಮೇಲೆ ಆದ ದೌರ್ಜನ್ಯಗಳ ಎಲ್ಲಾ ಪೊಲೀಸ್ ಪ್ರಕರಣಗಳು ಮುಚ್ಚಿ ಹಾಕುತ್ತಿರುವ ಇವರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಲು ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಇವತ್ತು ಮಾನ್ಯ ನಾವು ಜಿಲ್ಲಾಧಿಕಾರಿ ಅವರಿಗೆ ನಾವು ಮನವಿ ಪತ್ರ.
ಇದು ಹಿಡಿ ಜರ ಒಂದು ಎರಡು ನಿಮಿಷ ಕುಣ ಜರ. ಸುಮ್ಮನೆ ಎಂದು ಹೇಳ್ತೀರಿ. ಜರ ಒಟ್ಟು ಮಾರಿ ಮ್ಯಾಗ ಹೋಗಿ ಮೊಬೈಲ್ ಹಿಡಿದ್ರ ಮದ್ಲಪ್ಪಿಲ್ಲ.
ಬರ್ರಿ ಬರ್ರಿ ಬಾ
ಅವ್ರಿಗೆ ನೋಡ್ಬೇಕಿಲ್ಲ ಅವ್ರು.
ನಾವರ್ ಕೊಡ್ರ.
ಬರ್ರಿ ಬರ್ರಿ.
ಐ ಹಿಂದ್ ಬರೋ.
ನಾವು ಆ ಟೈಮಿಗೆ ಅಲ್ಲಿ ಇರ್ತೇವೆ, ಪಾಪ ನೀವು ಬಿಸಿ ಇರ್ತೀರಿ. ನಾವು ಮೂರು ಗಂಟೆ ನಾವು ಹಾಸ್ಪಿಟಲ್.
ಅದು ಇದ್ರೂ ಕೂಡ ಅವ್ರು ಏನು ಹೇಳಕ್ ಹೋಗ್ತಾ ಇಲ್ಲ. ಯಾಕೆ ಅವರು ಶೆಡ್ಯೂಲ್ ಕಾಸ್ಟ್, ಅವರು ಶೆಡ್ಯೂಲ್ ಕಾಸ್ಟ್, ಎಲ್ಲ ಶೆಡ್ಯೂಲ್ ಕಾಸ್ಟು, ಇವರೆಲ್ಲ ಶೆಡ್ಯೂಲ್ ಕಾಸ್ಟ್ ಉತ್ತರ ಕುಂತ ಕಸಿ ನಮ್ಯಾಗ ದಬ್ಬಳಿಕೆ ಮಾಡಿದ್ರು ಕೂಡ ಆ ಮೇಲಧಿಕ ಮೇಲ್ ಮೇಲ್ಜಾತಿಗೆ ಸೇರಿನವ್ರ ಮಾತುಗಳು ಕೇಳ್ಕೊಂಡು, ಸರ್ಕಾರದ ಮಾತುಗಳು ಕೇಳ್ಕೊಂಡು ಇವತ್ತು ನಮಗೇನೋ ಅನ್ಯಾಯ ಮಾಡಕ್ಕೆ ಹೊರಟಿದಾರೆ ಗೆಳೆಯರೆ. ಇದು ಸರಿಯಾಗಿಲ್ಲ. ಇದು ನೀವು ಇಷ್ಟೇ ಇವ್ರೇನು ಒಂದು ಹೋರಾಟ ಮಾಡ್ತಾರಪ್ಪ, ಏನು ಹೋರಾಟ ಹೋರಾಟ ನಮ್ದು ಹಕ್ಕಿದೆ ನಮ್ಮ ಹೋರಾಟ. ಇವತ್ತು ನಾವು ನ್ಯಾಯಯುತ ಹೋರಾಟ ಮಾಡೋಕೆ ಹಿಂಗೆ ಹೋಗ್ರಿ, ಈ ಕಡೆ ಹೋಗ್ರಿ, ನೀವು ಇಲ್ಲೇ ಇಲ್ಲ ಹೊರಗೆ ಬರಬೇಡ್ರಿ ಅಂತ. ಇದು ಏನಿದು ನೀವು ಇದು ಇದು ನಾವು ಇನ್ನು ಫಸ್ಟ್ ಬಾರ್ ನೋಡ್ತಾ ಇದ್ದೇವೆ ನೀವು ನೀವು ಹೇಳೋದು. ಆ ಯಾಕಿದು ವ್ಯವಸ್ಥೆ ಇದು?
ಇಲ್ಲಿಗೆ ಬಂದ್ರು ಹೊರಗೆ ಕೊಡ್ಬೇಕ್ರಿ ಅಂತ. ಇವಾಗ ಎಲ್ರಿ ಇವಾಗ ಜಿಲ್ಲಾಧಿಕಾರಿ ಇಲ್ಲಿ ಇಲ್ಲಿ ಟೆಂಟ್ ಹಾಕೊಂಡು ಕೊಡ್ತಿದ್ರು ಸುಮಾರು ಜನ. ಹಾಂ, ಇಲ್ಲಿ ಯಾಕೆ ಹಾಕ್ಲಕ್ ಕೊಡ ಕೊಡ್ತಾ ಇಲ್ಲ ಅವ್ರು ಜಿಲ್ಲಾಧಿಕಾರಿಗಳು? ಇವಾಗ ನೂರಾರು ಗಾಡಿಗಳು ನಿಂದಿರ್ತಲ್ಲ, ಅವ್ರು ರೋಡಿನ ಮ್ಯಾಗೆ ನಿಂದಿರ್ಲತ್ತಾವಲ್ಲ. ಟೆಂಟಿನ ರೌಂಡ್ ಒಳಗಡೆ ಕುಂತರು ಕೂಡ ಹಾಕ್ಸ್ಕೊಡಲ್ಲ ಇವ್ರು. ಏನು ವ್ಯವಸ್ಥೆ ಇವ್ರದ್ದು? ದಬ್ಬಾಳಿಕೆ ಮಾಡ್ತಾ ಇದ್ರು ನೀವು. ಆ್ಯಕ್ಚುಲಿ ಸರ್ಕಾರ ನಮ್ದಿಲ್ಲ. ಹಾಗಾಗಿ ಗೆಳೆಯರೆ, ಇವೆಲ್ಲ ಸರ್ಕಾರಗಳು ಏನು ಮಾಡ್ತಾವ ಅಂದ್ರೆ ನಮ್ಮ ಪರವಾಗಿರಲ್ಲ. ನಾವು ಚುನಾವಣೆ ಸಂದರ್ಭದಾಗ ಬಂದ ನಾವು ಕೂಡ ತಪ್ತಾ ಇದ್ದೀವಿ. ದಯಮಾಡಿ ಈ ಏನಿದ್ದಾನಲ್ಲ ಡಿ ಎಸ್ ಪಿ, ಅವ ಇಲ್ಲಿಂದ ಹೋಗೋವರೆಗೂ, ಅವನ ಮೇಲೆ ಕರ್ಮ ಕೈಗೊಳ್ಳೋವರೆಗೂ ಏನದಂದ್ರೆ ಈ ನಮ್ಮ ಹೋರಾಟವನ್ನು ನಾವು ನಿರಂತರವಾಗಿ ಇಕ್ಬೇಕಾಗ್ತದೆ. ಇದು ಸಾಂಕೇತಿಕವಾಗಿ ನಾವು ಎಸ್ ಪಿ ಆಫೀಸ್ಗೆ ನಾವು ಹೋಗ್ಬೇಕಂತಿದ್ದು ನಮ್ಮದು. ಹಾಗಾಗಿ ನಾವು ಸುಮ್ಮನೆ ಇಲ್ಲ, ಈ ಪೊಲೀಸ್ ಇಲಾಖೆದವರು ತಪ್ಪು ಮಾಡತ್ತಾರ ಮತ್ತು ಅಲ್ಲಿ ಹೋದ್ರೆ ಅದನ್ನೇ ಆಗದಪ್ಪ ಅಂತ ಕಸಿ ಹೇಳಿ ನಾವು ಸರ್ಕಾರಕ್ಕನ್ನ ಮೇಲಧಿಕ ಮೇಲ್ ಸರ್ಕಾರಕ್ಕೆ ಏನದ ಅಂದ್ರೆ ಹೋಮ್ ಮಿನಿಸ್ಟರ್ ಅವ್ರಿಗೆ ನಮ್ಮ ಮನವಿಯನ್ನು ಸಲ್ಲಿಸೋಣ, ಆಮೇಲೆ ಆಮೇಲೆ ಮುಂದೆ ಹೋರಾಟ ಕೇಳೋಣ ಅಂತ ಕಸಿ ಹೇಳಿ ಇವತ್ತಿನ ದಿನ ಸಾಂಕೇತಿಕವಾಗಿ ಏನು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಈ ಹೋರಾಟಕ್ಕೆ ನಿಜವಾಗ್ಲೂ ಏನದ ಅಂದ್ರೆ ಅಮ್ಮ ಇವಾಗ ಸರ್ಕಾರಿ ಆಸ್ಪತ್ರೆಯಲ್ಲಿದ್ದಾಳ, ಭಾಳಷ್ಟು ಆಕಿ ಸಾವು ಬದುಕಿನಲ್ಲಿ ಆಕಿ ಒದ್ದಾಡ್ತಾ ಇದ್ದಾಳ. ಆದ್ರೆ ಒಬ್ಬ ಪೊಲೀಸ್ ಭಾಲ್ಕಿ ಅಧಿಕಾರಿಗಳು ಭಾಲ್ಕಿ ಅಧಿಕಾರಿಗಳು ತಪ್ಪು ಮಾಡಿದಾರ ಅಂತ ಹೇಳಿ ನಾವು ಹೋಗಿ ಮನವಿ ಕೊಟ್ಟೆವು. ಆ ಅಧಿಕಾರಿಗಳು ತಪ್ಪು ಮಾಡ್ಯಾರಂದ್ರೆ ಮೇಲಧಿಕಾರಿಗಳು additional S P Bidar S P ಸಾಹೇಬರು ಹೋಗಿ ಏನಾಗಿದೆ ಏನಿಲ್ಲ ತಿಳ್ಕೊಬೇಕಲ್ಲ. ಅವರು ನಾವು ಕಾ ಕೊಟ್ಟಿನ ಕಾಂಪ್ಲೇಂಟ್ಸ್ ಸತ್ಯ ಅದನ್ನ ಸುಳ್ಳದನ್ನ ಅಂತೇಳಿ ಯಾರು ಕಂಡುಹಿಡಿಬೇಕ್ರಿ? ಇವತ್ತು ಏನಾಗಿದೆ ಅಂದರೆ ಅವರು ಯುವಕರು ಹೊಡೆದಾರಂತ, ಇವತ್ತು ಅವ್ರು ಹೊಡೆದಾರ ಅಂತ ಕಸಿ ಹೇಳಿ ದುಡ್ಡು ಕೊಡೋ ಪ್ರಯತ್ನ ಮಾಡಿದ್ರು. ಐವತ್ತು ಸಾವಿರ ರೂಪಾಯಿ ಕೊಡಿಸ್ತೇವ್ರಿ ಅವ್ರ ಬಲ್ಲಿ. ಯಾಕಿದೆ ಇಂಥ ಹಲ್ಕಟ್ಗಿರಿ ಕೆಲಸ ಯಾಕೆ ಮಾಡ್ತೀರಿ ನೀವು? ಹಾಂ, ಈಟ್ ನೀಚ್ ಕೆಲಸ ನೀವೇ ಮಾಡಿದಾಗ ನಮಗೆ ನ್ಯಾಯ ಹೆಂಗೆ ಕೊಡಿಸ್ಬೇಕು? ಯಾರು ಕೊಡಿಸ್ಬೇಕು ನ್ಯಾಯ ನಮ್ಗೆ? ಐವತ್ತು ಸಾವಿರ ತಗೋರಿ, ಲಕ್ಷ ತಗೋರಿ, ಲಾಸ್ಟ್ ಎರಡು ಸಲ ಎರಡು ಲಕ್ಷ ಕೂಡ ಏನದ ಅಂದ್ರೆ ಯಾರ ಬಲ್ಲ ಕೊಡಿಸ್ತಿದ್ರಿ ನೀವು? ಆ ಅಡಿ ಹಂದಿ ಬಲ್ಲ ಇಸ್ಕೊಡ್ತಿದ್ದೀರಾ ನೀವು? ಇವತ್ತು ಆ ಡಿ ಎಸ್ ಪಿ ಏನು ಅನ್ಕೋನಾರಿ, ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅಂದ್ರೆ, ಏ ಅದು ಹಂದಿಗೆ ಅರೆಸ್ಟ್ ಮಾಡೋಕ್ಕಾಗ್ತದೆ ಏನ್ರಿ ಅಂತ. ಏ ಹಂದಿಗೆ ಯಾಕೆ ಅರೆಸ್ಟ್ ಮಾಡ್ತಪ್ಪ ನೀನು? ಯಾರು ಹೊಡೆದೋ ಅವ್ರಿಗೆ ಅರೆಸ್ಟ್ ಮಾಡಿ. ಇಂಥ ವ್ಯವಸ್ಥೆಯನ್ನು ಈ ಪೊಲೀಸ್ ಇಲಾಖೆ ಭಾಳ ವ್ಯವಸ್ಥಿತವಾಗಿ ಈ ಸರ್ಕಾರದ ಕೆಲಸ ಮಾಡ್ತಾ ಇದ್ದಾರೆ ಗೆಳೆಯರೆ. ಹಾಗಾಗಿ ಇನ್ನೂ ಭಾಳಷ್ಟು ಗೆಳೆಯರು ಮಾತಾಡಬೇಕಾಗಿದೆ. ಯಾಕಂತಂದರೆ ಇನ್ನೂ ನಾವು ಇದೇ ನಾವು ಬೇರೆ ಬೇರೆ ಎಲ್ಲೋ ಜಿಲ್ಲೆದಲ್ಲಿ ಬೀದರ್ ಬಂದ್ ಕಾಲ್ ಕೊಟ್ಟಿದ್ದೇವೆ, ನಾವು ನೋಡಿದ್ದೀವಿ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಆದರೂ ಕೂಡ ನಾವು ಏನು ಮಾಡೋಕ್ಕಾಗಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದೇವೆ ಗೆಳೆಯರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಭಾಳ ಇದು ಉಗ್ರವಾಗಿ ಹೋರಾಟ ನಾವು ತಾಳೋಣ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ನಿರಂತರವಾಗಿ ದಲಿತರ ಮೇಲೆ ಅನ್ಯಾಯ ಆಗ್ತಾನೆ ಇದ್ದಾವ. ನಮ್ಮಲ್ಲಿ ಲಿಸ್ಟೇ ಇದೆ, ಆರು ಏಳು ಪ್ರಕರಣ ದಾಖಲೆ ಆದರೂ ಕೂಡ ಯಾವುದೇ ರೀತಿಯ ಅವ್ರ ಮೇಲೆ ಪ್ರಕರಣ ಇದು ಮಾಡಿಲ್ಲ. ನಮ್ಗೆ ನ್ಯಾಯ ಕೊಡ್ತಂತ ಅವ್ರು ಕೆಲಸನೇ ಮಾಡ್ತಾ ಇಲ್ಲ. ದಲಿತರ ಮೇಲೆ ಆಗ್ಯದಂತಂದ್ರೆ ಎಲ್ಲೋ ಒಂದು ನಾಯಿಗೆ ನಾಯಿ ಕಚ್ಚಿ ಹೊಡಿ ಹೋಗ್ಯದ ಅನ್ನೋದು ಲೆಕ್ಕದಾಗ ಆ ರೀತಿ ಕೀಳಾಗಿ ನಮಗೆ ನೋಡ್ಕೊತಾ ಇದ್ದಾರೆ. ಇದಕ್ಕೆ ಆದಷ್ಟು ಜಲ್ದಿ ತಡೆ ಹಿಡ್ಕೋಬೇಕು ನೀವು. ಇಲ್ಲಂತಂದ್ರೆ ನಮ್ಮ ದಲಿತ ಸಂಘಟ ಎಲ್ಲ ಒಗ್ಗಟ್ಟಿನಿಂದ ನಮ್ಮ ಬೀದರ್ ಜಿಲ್ಲೆ ವತಿಯಿಂದ ನಮ್ಮ ಶಕ್ತಿ ಏನದ ಅಂಬೋದು ಮುಂದೆ ಭಾಲ್ಕಿ ತಾಲೂಕಕ್ಕೆ ನಾವು ತೋರಿಸ್ಬೇಕಾಗ್ತದ, ಜಿಲ್ಲಾಡಳಿತಕ್ಕೆ ಭೀ ತೋರಿಸ್ಬೇಕಾಗ್ತದ ಭಾಲ್ಕಿ ತಾಲೂಕದು. ಮತ್ತು ನಮ್ಮದು ದ ಕಾಂಗ್ರೆಸ್ ಸರ್ಕಾರಕ್ಕೂ ನಮ್ಮದು ಸರಿಯಾದ ಉತ್ತರ ಕೊಡ್ಬೇಕಾಗ್ತದ.
ಆದಷ್ಟು ಆದಷ್ಟು ಜಲ್ದಿ ನಮ್ಮ ದಲಿತರ ಮೇಲೆ ಅನ್ಯಾಯ ತಿರೋದಕ್ಕೆ ತಿರುಗಿಸ್ ನೋಡ್ರಿ ಯಾವ ರೀತಿ ನಮ್ಗೆ ಕಷ್ಟ ಆಗ್ಲತ್ತದ. ನಮ್ಮ ಕಷ್ಟಕ್ಕೆ ಯಾರು ಕಣ್ಣು ನೋಡ್ತಾರೆ, ಯಾರು ಇರೋ ಇರ್ತಾ ಇಲ್ಲ ಅಲ್ಲಿ. ನಮ್ಮ ಉಸ್ತುವಾರಿ ಕೂಡ ಅಲ್ಲೇ ಇರ್ತಾರ. ಬಟ್ ಅಲ್ಲಿಗೆ ಬಂದು ಏನಾಗ್ಯದ ಏನಿಲ್ಲ ಅಂತ ಒಂದ್ಸರಿ ಬಂದು ನೋಡಕ್ನವ್ರು ಇಲ್ಲಿ ಇದಿಲ್ಲ ಒಟ್ಟು. ಅವ್ರು ಟೈಮ್ ಸಿಗಲ್ಲ ಅಂತವ್ರು ಇಲ್ಲಿ ಬರ್ಲಾಕ ಅಲ್ಲಿ ನಮ್ಮ ದಲಿತರಿಗೆ ಅನ್ಯಾಯ ಆದ್ರೂ ಅದನ್ನು ಅಲ್ಲಿದ್ದಂಥ ನಮ್ಮ ದೊಡ್ಡ ದೊಡ್ಡ ಲೀಡರ್ಗಳು, ನಮ್ಮ ದಲಿತರ ಲೀಡರ್ಗಳು ಅವರು ಕೂಡ ನಮಗೆ ಕೋಪರೇಟ್ ಮಾಡ್ತಾ ಇಲ್ಲ. ಎಲ್ಲ ರಾಜಕೀಯದ ಗುಲಾಮಗಿರಿ ಆಗಿದ್ದಾರೆ. ಅದಕ್ಕೆ ನಮ್ಮ ಶಕ್ತಿ ನಮ್ಮ ಶಕ್ತಿ ನಮ್ಮ ಶಕ್ತಿ ಏನದ ಅಂಬುದು ಕೆಲವೇ ದಿನದಲ್ಲಿ ಇದು ಲಾಸ್ಟ್ ಕೊನೆದಾಗಿರ್ಬೇಕು. ಭಾಲ್ಕಿ ತಾಲೂಕದ ನಮ್ಮ ದಲಿತರಿಗೆ ಅನ್ಯಾಯ ಆಗಿಂದ ಇದು ಕೊನೆಯಾಗಿರ್ಬೇಕು. ಇದಕ್ಕೆ ನ್ಯಾಯ ಸಿಗಬೇಕು. ಒಂದ್ ವೇಳೆ ಇದಕ್ಕೆ ನ್ಯಾಯ ಸಿಕ್ಕಿಲ್ಲ, ಮತ್ತೊಂದು ಮುಂದೆ ಘಟನೆ ಬಂತು ಅಂದ್ರು ಅದಕ್ಕೆ ತಕ್ಕ ಪಾಠನ ಬೀದರ್ ಜಿಲ್ಲೆ ವತಿಯಿಂದ ದಲಿತ ಸಂಘಟನೆ ಒಗ್ಗಟ್ಟದಿಂದ ನಾವು ತೋರಿಸ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಭೀಮ್.
ಯಾರನ್ನೂ ಕೆಲಸ ಮಾಡ್ತಾ ಇಲ್ಲ. ಯಾರ ಮೇಲೆ ಅನ್ಯಾಯ ನೀವು ಮಾಡಿರಿ, ಅವ್ರ ಪರವಾಗಿ ನೀವು ಯಾರನ್ನೂ ನೋಡ್ತಾ ಇಲ್ಲ. ಆ ನೀವು ಯಾರು ಅನ್ಯಾಯ ಮಾಡಿರಿ ಅವ್ರ ಪರವಾಗಿ ನೀವು ರಿಕಮೆಂಡೇಶನ್ ಹಚ್ಚಲತ್ತೀರಿ. ಆ ಕಡೆ ಹುಮ್ನಾಬಾದ್ನಿಂದ ರಿಕಮೆಂಡೇಶನ್ ಬಂದಿರ್ಬೋದು, ಕಲ್ಯಾಣದಿಂದ ರಿಕಮೆಂಡೇಶನ್ ಬಂದಿರ್ಬೋದು, ಬಾಲ್ಕಿದಿಂದ ರಿಕಮೆಂಡೇಶನ್ ಬಂದಿರ್ಬೋದು, ಆದರ್ ಅದ ಅದರ್ ಪಾಲಿಟಿಷಿಯನ್ಸ್ರಿಂದ ರಿಕಮೆಂಡೇಶನ್ ಬಂದಿರ್ಬೋದು. ಬಟ್ ನಮಗೆ ಬಂದು ನೀವು ಯಾರನ್ನೂ ಕೇಳಿಲ್ಲ. ನಾನು ಈ ಮ್ಯಾಟರನ್ನು ಅಲ್ಲೇ ಸಾಲ್ವ್ ಮಾಡ್ತಿದ್ದೆ. ಬಟ್ ಯಾಕ ಇಂಥ ಇಂಥ ಮೈನರ್ಸ್ ಮೈನರ್ ಬಾಯ್ಸ್ಗಳು ಇಂಥ ಇಂಥ ಕ್ರೈಮ್ ಮಾಡಿದಾಗ ಈ ಕ್ರೈಮ್ಗಳಿಗೆ ನೀವು ಇಲ್ಲೇ ಮುಚ್ಚಾಕೋದ್ರಿಂದ ಈ ಈ ಈ ಇದು ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಈ ಹುಡುಗರಾಗಿರ್ಬೋದು ದೊಡ್ಡ ದೊಡ್ಡ ಕ್ರೈಮ್ ಮಾಡ್ಬೋದು. ಸೊ ಇಂಥ ಕ್ರೈಮ್ಗಳಿಗೆ ನೀವು ಇಲ್ಲೇ ತಡೆಗಟ್ಟಬೇಕು. ನಾನು ಇದು ಏನು ಪರಿಹಾರಗೋಸ್ಕರ ಅಂತೇಳಿ ಮಾಡ್ತಾ ಇಲ್ಲ. ಖುದ್ದಾಗಿ ಭಾಲ್ಕಿ ಸರ್ಕಲ್ ಆಫೀಸರು ನಾನು ಸೆಟಲ್ಮೆಂಟ್ಗೋಸ್ಕರ ಸುಹಾಸ್ ನಿನ್ಗೆ ಏನಾದರೂ ಅಮೌಂಟ್ ಬೇಕಪ್ಪ, ಏನಾದರೂ ನೀನು ಇದಕ್ಕೋಸ್ಕರ ಮಾಡ್ತಾ ಇಲ್ಲ ಅಂತಂದ್ರೆ ಕೈ ಜೋಡಿಸಿ ನಾನು ಅಲ್ಲೇ ಹೇಳಿದೆ, ನನಗೆ ಅಮೌಂಟ್ ಬೇಕಿಲ್ಲ. ಡಿ ಎಸ್ ಪಿ ಸಾಹೇಬ್ರು ಅಂತಾರ ಇಂಥ ಅಟ್ರಾಸಿಟಿ ಕೇಸನ್ನು ಇದು ರಿಜಿಸ್ಟರ್ ಮಾಡಿ ಅಮೌಂಟ್ ಪ್ರಾಫಿಟ್ಗೋಸ್ಕರ ಇಂಥ ಕೇಸಸ್ಗಳು ಹಾಕ್ತಾ ಇದ್ದಾರೆ ಅಂತ. ಕುತ್ತಿಗೆ ಕೊಯ್ದಾರೆ ಇವರು, ಕುತ್ತಿಗೆ ಕೊಯ್ದಾರ. ಕುತ್ತಿಗೆ ಕೊಯ್ದಿರೋಗೋಸ್ಕರ ಯಾವ ಆ್ಯಕ್ಟನ್ನು ಬೆಳಬೇಕು, ನೀವು ಯಾವ ಆ್ಯಕ್ಟ್ ಹಾಕಬೇಕು, ಡಿ ಎಸ್ ಪಿಗೆ ಏನು ಅರ್ಥ ಆಗಲ್ಲ. ಡಿ ಎಸ್ ಪಿ ಅಂತಾರೆ ಹಂದಿ ಮುಚ್ ಹಂದಿ ಕಚ್ಚದಂತ ಅಂತಾರೆ. ಐವತ್ತು ನೂರು ಜನರ ಸ್ಟೇಟ್ಮೆಂಟ್ ತಗೋತಾರೆ. ಐವತ್ತು ನೂರು ಜನರು ಅಲ್ಲಿ ಹೊಲದಲ್ಲಿ ಏನು ಮಾಡ್ತಾಯಿದ್ರು, ಅಲ್ಲೇನು ಶಾಪಿಂಗ್ ಮಾಲ್ ಐತಾ, ಅಲ್ಲೇನು ಹೋಟೆಲ್ ಐತಾ, ಏನೈತೆ ಅಲ್ಲಿ, ಬಳ್ಳಿ ಬಂಗಾರ ದುಕಾನ್ ಐತಾ ಅಲ್ಲಿ? ಆ ನಿಮ್ಗೆ ಅಷ್ಟು ನಾಲೆಜ್ ಇಲ್ಲ ಹಂದಿ ಕಚ್ಚೋದ್ರಿಂದ ಯಾವ ಥರ ಪರಿಣಾಮ ಆಗತ್ತೆ, ಯಾವ ಥರ ನೀವೇನು ಮೆಡಿಕಲ್ ಸರ್ಟಿಫಿಕೇಟ್ ತೊಗೊಂಡು ಬಂದಿದ್ದೀರಾ? ಆ ಅದಕ್ಕೆ ಅನ್ನೋದು ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇದೆ, ವೆಟರ್ನರಿ ಡಿಪಾರ್ಟ್ಮೆಂಟ್ ಇದೆ, ಹಾಸ್ಪಿಟಲ್ ಇದೆ. ಆ ಅವ್ರು ಇದು ಮಾಡ್ತಾ ಇರೋದು. ನೀವ್ಯಾರು ಡಿಸಿಷನ್ ತೊಗೊಳೋರು ಡಿ ಎಸ್ ಪಿ ಅವರೇ? ನಾನು ಕರೆ ಮಾಡಿದಾಗ ನಾನು ತಾಯಿಯವರು ಅಲ್ಲೇ ಹಲ್ಲೆಗೊಳಗಾದ ಸ್ಪಾಟನ್ನು ಆ ಸ್ಪಾಟನ್ನು ಬಿಟ್ಟು ಬಿಟ್ಟು ಇವ್ರು ಬೇರೆ ತ ಜಾಗದಲ್ಲಿ ಪಂಚನಾಮೆ ಮಾಡ್ತಾರು. ನಮ್ಮ ತಂದೆಯನ್ನ ಇವರು ಅಂಜಿಸಿ ಅಂಜಿಸಿ ಪಂಚನಾಮೆಯಲ್ಲಿ ಎಮ್ ಟಿ ಪೇಪರ್ ಮೇಲೆ ಸಿಗ್ನೇಚರ್ ಮಾಡ್ಕೊಂಡ್ರು. ಏನಪ್ಪ ಅದು ಅಂಬೇಡ್ಕರಿಗೆ ನಡಿತೀಯ ಅಂತ, ಅಂಬೇಡ್ಕರ್ ನಿನಗೇನು ಹಿಂಗೆ ಕಲ್ಸ್ಕೊಂಟ ಅಂತ ಇಂಥ ಸೆಂಟೆನ್ಸ್ಗಳು ಮಾತಾಡೋಕ್ಕೆ ನಿಮ್ಗೆ ಎಷ್ಟಾದರೂ ಒಪ್ಪಿಗೆ ಆಗತ್ತಾ ನಿಮ್ಗೆ? ಆ ಇದು ಈ ಥರ ಬೇಡ.
ಇಂಥ ಏನೋ ಸ ನನಗೆ ನನಗೆ ಬೇಡ ಆ ಅಮೌಂಟ್, ನಿಮ್ದು ಏನು ಅಟ್ರಾಸಿಟಿ ಏನು ಅಮೌಂಟ್ ಇದೆಯಲ್ಲ ಅದು ಬೇಡ, ನಾನೇ ಡಿ ಎಸ್ ಪಿ ಕೊಟ್ಟು ಬಿಡ್ತೀನಿ. ಅದು ಏನು ಕುತ್ತಿಗೆ ಕೊಯ್ದಿರೋ ಅದು ಆ ಪ್ರಕಾರ ನೀವು ಕೆಲಸ ಮಾಡಿ, ಅದು ಅದ್ರ ಪ್ರಕಾರ ನೀವು ಇನ್ವೆಸ್ಟಿಗೇಷನ್ ಮಾಡಿ. ನಮ್ಮ ಮನೆಯಲ್ಲೇ ಕುಡಿಗಿಲ್ ತಗೊಂಡು ಹೋಯ್ತಾರೆ ಇವರು. ಅಲ್ಲಿ ನಮ್ಮ ತಂದೆಯವ್ರು ಇದಾರೆ ಅಲ್ಲಿ, ನಮ್ಮ ಮನೆಗಿಂದ ಕುಡಿಗಿಲ್ ತಗೊಂಡು ಹೋಯ್ತಾರೆ ಇವ್ರು ಪಂಚ ಪಂಚನಾಮೆ ಸ ಇದು ಜಾಗದಲ್ಲಿ. ಆ ಸೊ ಈ ಥರ ನಾ ಆ ಸೀರೆಗಳನ್ನು ತಗೊಂಡಿಲ್ಲ, ನಾವು ಆಮೇಲೆ ತಗೊಂಡು ತಗೊಳ್ತೀವಿ ಅಂತಂತಂದ್ರು. ಆ ಸೊ ಈ ಈ ಇದು ಇಂಥ ಹುಡುಗರು ಇದು ದೊಡ್ಡ ದೊಡ್ಡ ಮುಂದೆ ಕ್ರೈಮ್ ಆಗ್ಬೋದು. ಯಾಕಂದ್ರೆ ಹಳ್ಳಿ ಪಳ್ಳಿಗಳಲ್ಲಿ ಗ್ರಾಮಗಳಲ್ಲಿ ಆ ಹೆಣ್ಣು ಮಕ್ಕಳು ಕೆಲ್ಸಕ್ಕೋಸ್ಕರ ಒಬ್ಬರೇ ಹೋಗಿರ್ತಾರ. ಇಂಥ ದೊಡ್ಡ ದೊಡ್ಡ ಕೇಸ್ಗಳಾದ್ರೂ ಒಂದು ವೇಳೆ ನೀವು ಸಾಲ್ವ್ ಮಾಡಿರ್ಲಿಲ್ಲ, ಇದಕ್ಕೆ ನೀವು ಮುಚ್ಚಿ ಹಾಕುವಂಥ ಪ್ರಯತ್ನ ಮಾಡಿದ್ರಿ ಅಂತಂತಂದ್ರೆ ಇಂಥ ದೊಡ್ಡ ದೊಡ್ಡ ಮುಂದೆ ಕ್ರೈಮ್ಗಳಾಗ್ಬೋದು. ಆ ನನಗಿದು ಪ್ರಾಫಿಟ್ಗೋಸ್ಕರ ಮಾಡ್ತಾ ಇಲ್ಲ. ಆ I will give the this amount to D S P, one lakh I will give. You put the correct investigation against against this boys. ನೀವು ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಿ. I don't want this money, ನಂಗೆ ಬೇಕಾಗಿಲ್ಲ. ನೀನು ನಾನೇ ಕೊಟ್ಟು ಬಿಡ್ತೀನಿ ನಿಮ್ಗೆ ಒಂದು ಲಕ್ಷ ಡಿ ಎಸ್ ಪಿಗೆ. ನೀವು ಅಟ್ರಾಸಿಟಿ ಸಮಾಜ ಕಲ್ಯಾಣದಿಂದ ಪ್ರಾಫಿಟ್ಗೋಸ್ಕರ ಮಾಡ್ತಾ ಇದ್ದೇನೆ ಅಂತೇಳಿ ಅವನ ನಮ್ಮ ಎದುರಾಳಿಗಳಿಗೆ ಅಟ್ರಾಸಿಟಿ ಅಟ್ರಾಸಿಟಿಗೋಸ್ಕರ ಅಮೌಂಟ್ಗೋಸ್ಕರ ಇದು ಮಾಡ್ತೀವಿ ಅಂತೇಳಿ ಅವ್ರ ಅವ್ರದ್ದು ಸಂಘಟನೆಗಳಿಗೆ ಹೇಳಿ ಅವ್ರು ಮೋರ್ಚೆ ತೆಗಿಲಕ್ಕೆ ಹೇಳ್ತಾರೆ ಇವ್ರು. ಯಾಕೆ ಬೇಕ್ರಿ ಇಂಥ ಕೆಲಸ? ನಿಮ್ದೇನು ಕೈ ಆಗ್ಲಿಲ್ಲ ಅಂತಂದ್ರೆ ಬಿಟ್ಟು ಬಿಡ್ರಿ. ನೀವು ಹೆಂಡತಿ ಮಕ್ಕಳ ಮೇಲೆ ಕೈ ಇಟ್ಟು ಮೂರು ಪಿ ಎಸ್ ಐ ಶಿವಕುಮಾರ್ ಬಳತೆ ಮತ್ತು ಸರ್ಕಲ್ ಆಫೀಸರ್ ಮತ್ತು ನೀವು ಸದಾನಂದ ಏನು ಪವಾಡ್ ಶೆಟ್ಟಿ ಅವ್ರು ಇದ್ರಿ, ಹೆಂಡತಿ ಮಕ್ಕಳ ಮೇಲೆ ಕೈ ಮಾಡಿ ಇಟ್ಟು ಮಾಡಿ ಹೇಳಬೇಕು, ನಾ ಹಂದಿ ಕಚ್ಚಿದ ಅಂತೇಳಿ ಇದು ಮಾಡಿ ನಾನು ಕೇಸ್ ಇಲ್ಲೇ ಇದು ಮಾಡ್ತೀನಿ. ನೀವು ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡ್ರಿ. ಇದ್ರ ಒಂದು ವೇಳೆ ಬರ್ಲಿಲ್ಲ ಅಂತಂದ್ರೆ ನಾನಿದು ನಮ್ಮ ತಾಯಿಯವ್ರಿಗೆ ಒಯ್ದು ಜೈಲಿಗೆ ಹಾಕ್ರಿ, ನಾನಿದು ಹಿಂದಕ್ಕೆ ತಗೋತೀನಿ. ಬಟ್ ಆ ಥರ ನೀವು ಮಾಡ್ತಾ ಇಲ್ಲ. ಆ ನೀವು ಹಾನೆಸ್ಟ್ಲಿ ಪ್ರಕಾರ ನಿಮ್ಮ ನಿಮ್ಮ ಪೊಲೀಸ್ ಠಾಣದಲ್ಲೇ ಬೋರ್ಡ್ ಹಚ್ತೀರಿ ನೀವು, ಕಾನೂನನ್ನು ಪಾಲಿಸೋರು ನಾವು ದೇವ್ ನಾವು ಪಾಲಿಸೋರು, ನೀವೇ ಪಾಲಿಸ್ತಾ ಇಲ್ಲ. ಮೊದಲು ನಾ ಎಫ್ ಐ ಆರ್ ಮಾಡಕ್ಕೆ ಹೋಗಿದ್ದಾಗ ಎರಡೆರಡು ದಿವಸ ಇವ್ರು ಕಾಡಿಸ್ತಾರೆ. ಪೊಲೀಸ್ ಸ್ಟೇಷನ್ ಇಲ್ಲಿ ಸರ್ಕಲ್ ಸರ್ಕಲ್ ಆಫೀಸ್ ತರ್ತಾರೆ, ಆ ಕಡೆ ಹತ್ತು ಹತ್ತು ಫೋನ್ಗಳು ಚಾಲು ಇರ್ತಾವ್ರಿ ಇವ್ರು ಸೆಟಲ್ಮೆಂಟ್ ಮಾಡೋಗೋಸ್ಕರ. ನಂಗೆ ಸೆಟಲ್ಮೆಂಟ್ ಬೇಕಾಗಿಲ್ಲ, ನೀವು ಏನು ಕರೆಕ್ಟ್ ಹಾಗಂತಂದ್ರೆ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇಂಥ ಇಂಥ ಕರತ್ಗಳು, ಹಾ ಚಿಕ್ಕ ಮಕ್ಕಳು ಇರ್ಬೋದು, ಅದಕ್ಕೆ ನಾನು ಒಪ್ತೀನಿ. ಹಾಂ ಬಟ್ ಏನೋ ಸ್ಟೂಡೆಂಟ್ಸ್ ಇದಿರುತ್ತೆ, ನಾ ಆ ಮ್ಯಾಟ್ರ್ ಅಲ್ಲೇ ಬಿಟ್ಟು ಬಿಡ್ತೀನಿ. ಇವೆಲ್ಲ ದನಕಾಯಿ ಹುಡುಗರು ಎಲ್ಲ ಕಾಯೋರು ಇವರೆಲ್ಲ. ಹಾಂ ಇವ್ರು ದೊಡ್ಡ ದೊಡ್ಡ ಎಲ್ಲ ಮುಂದೆಲ್ಲ ದೊಡ್ಡ ದೊಡ್ಡ ಕೆಲಸಗಳು ಮಾಡ್ತಾವೆ. ಮತ್ತು ಅದು ಇಂಥದ್ದೆಲ್ಲ ನೀವು ಎಲ್ಲ ಇಲ್ಲೇ ಬಿಟ್ಟು ಬಿಟ್ರಿ ಅಂತಂದ್ರೆ ಮತ್ತು ಉತ್ತರ ಪ್ರದೇಶ ಆಗುವಂಥ ಸ್ಥಿತಿ ಮತ್ತೇನು ಭಾಳಷ್ಟು ದಿನಗಳಿಲ್ಲ. ಸೊ ಅದಕ್ಕೋಸ್ಕರ ನಾನು ಎಲ್ಲ ನಿಮ್ಮ ಮುಖಾಂತರ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗಾಗಿರ್ಬೋದು ಅಥವಾ ಎಸ್ ಪಿ ಸಾಹೇಬ್ರಿಗಾಗಿರ್ಬೋದು, ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಕರೆಕ್ಟಾಗಿ ನಿಮ್ದು ಆಡಳಿತವನ್ನು ನಡ್ಸ್ಕೊಳಕ್ಕೆ ಹೇಳ್ರಿ. ಕರೆಕ್ಟಾಗಿ ಇನ್ವೆಸ್ಟಿಗೇಷನ್ ಮಾಡಿ ಒಂದು ನ್ಯಾಯಕ್ಕೆ ಕೊಡುವುದಕ್ಕೆ ತಾವು ಅದು ಪರ್ಯಾಯ ಮಾಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.